Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ವಾಚ್ ಮಾಡಿ, ಬರೋ ವ್ಲಾಗ್ನೆಲ್ಲ ವಾಚ್ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಇದು ಶುಕ್ರವಾರ ದಿವಸ, ಫ್ರೈಡೇ. ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ನಾನು ರೇಣುಕಾ ಯಲ್ಲಮ್ಮ ಟೆಂಪಲ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ನಮ್ಮ ಮನೆ ಹತ್ರನೇ ಇದೆ, ವಾಕಬಲ್ ಡಿಸ್ಟೆನ್ಸ್ ಇದೆ. ಈ ರೇಣುಕಾ ಯಲ್ಲಮ್ಮ ದೇವಿ ಇಲ್ಲಿ ಗ್ರಾಮ ದೇವಿಯಾಗಿದ್ದಾರೆ, ಅದಕ್ಕೋಸ್ಕರನೇ. ಆಮೇಲೆ ನಾನು 3 ವಾರ ಕುಂಬಳಕಾಯಿ ದೀಪ ಹಚ್ಚಿದ್ದಾಗಿದೆ. ಇವಾಗ 4ನೇ ವಾರ ನಿಂಬೆಹಣ್ಣು ದೀಪ ಹಚ್ತಾ ಇದ್ದೀನಿ. ಅದಾದ ನಂತರ 5ನೇ ವಾರ ಶುಕ್ರವಾರ ಏನು ಬರುತ್ತಲ್ಲ, ಆವಾಗ 2 ಬೆಲ್ಲದ ಹಚ್ಚಿಟ್ಟು ಬೆಲ್ಲದ ದೀಪ ಹಚ್ಚೋದು ಅಂತ ಈ ಥರ ಇದೆ. ಸೊ ಅದಕ್ಕೋಸ್ಕರನೇ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ಈ ಸೀರೆ ನಾನು ನಿಮ್ಮ ಜೊತೆ ಲಾಸ್ಟ್ ಟೈಮ್ ಕೂಡ ಶೇರ್ ಮಾಡಿದ್ದೀನಿ, ಲಾಸ್ಟ್ ಒಂದು ವ್ಲಾಗಲ್ಲಿ. ಇದು ಕೊಲ್ಹಾಪುರಲ್ಲಿ ನಾನು ತೊಗೊಂಡಿರೋದು. ಸೊ ಟೆಂಪಲ್ಗೆಲ್ಲ ಉಟ್ಕೊಂಡು ಹೋಗೋದಕ್ಕೆ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಅಷ್ಟೇ ಲೈಟ್ ವೇಟ್ ಇದೆ, ಅಷ್ಟೊಂದು ಹೆವಿಯಾಗಿ ಏನೂ ಇಲ್ಲ ಅಂತ ಹೇಳ್ತೀನಿ. ನನಗೆ ಈ ಥರದ ಟ್ರೆಡಿಷ್ನಲ್ ಸ್ಯಾರಿ ಇದೆಲ್ಲನೂ ಟೆಂಪಲ್ಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಚೂಡಿದಾರೆಲ್ಲ ಹಾಕಿಲ್ಲ, ಈ ಸೀರೆನೇ ಉಟ್ಕೊಂಡು ಹೋಗಬೇಕು ಅಂತ ಶುಕ್ರವಾರ ಇದ್ದಿದ್ದರಿಂದ. ಇವಾಗ ಬನ್ನಿ, ನಿಂಬೆಹಣ್ಣು ದೀಪ ನೋಡಿ ಈ ಥರ ಒಂದು ಹಚ್ತಾರೆ. ಮೊದಲನೇ ಶುಕ್ರವಾರ 1 ನಿಂಬೆಹಣ್ಣು, ಎರಡನೇ ಶುಕ್ರವಾರ 2 ನಿಂಬೆಹಣ್ಣು, ಮೂರನೇ ಶುಕ್ರವಾರ 3 ನಿಂಬೆಹಣ್ಣು, ನಾಲ್ಕನೇ ಶುಕ್ರವಾರ 4 ನಿಂಬೆಹಣ್ಣು, ಈ ಥರ ಎಲ್ಲ ಅದನ್ನು ನಿಂಬೆಹಣ್ಣನ್ನ ಕಟ್ ಮಾಡಿ ಅದರಲ್ಲಿರೋ ರಸನ ತೆಗೆದು ಅದನ್ನು ಎಲ್ಲಾದರೂ ಯಾರೂ ಓಡಾಡದಿರೋ ಜಾಗದಲ್ಲಿ ಹಾಕಬೇಕು. ನಿಂಬೆಹಣ್ಣ ರಸನ ನಾವು ಯಾವುದಕ್ಕೂ ಮನೆಗೆ ಹೋಗಿ ತೊಗೊಂಡು ಹೋಗಿ ಅದನ್ನು ಬಳಸಬಾರ್ದು. ಯಾವುದಕ್ಕೂ ನಾವು ಊಟಕ್ಕಾಗಲಿ ಯಾವುದಕ್ಕೂ ಬಳಸಬಾರ್ದು. ಅಲ್ಲೇ ದೇವಸ್ಥಾನದ ಹತ್ರ ಎಲ್ಲಾದರೂ ತುಳಿದೇ ಇರೋ ಮಣ್ಣು ಜಾಗದಲ್ಲಿ ಎಲ್ಲಾದರೂ ಹಾಕಿಬಿಡ್ಬೇಕು ಅಷ್ಟೇ. ಇಲ್ಲ ಡಸ್ಟ್ಬಿನಲ್ಲಿ ಹಾಕಿದ್ರೂ ಆಯಿತು. ಈ ಥರ ನೋಡಿ, ಒಂದು ನಿಂಬೆಹಣ್ಣಲ್ಲಿ ಮಧ್ಯದಲ್ಲಿ ಅದನ್ನು ಕಟ್ ಮಾಡಿಬಿಟ್ಟು ಅದರ ನಂತರ ಈ ಥರ ನೋಡಿ ಅದರಲ್ಲಿರೋ ಜ್ಯೂಸು ರಸನ ತೆಗೆದು ನಿಂಬೆಹಣ್ಣು ಅದೇನಿರುತ್ತಲ್ಲ ಈ ಥರ ಉಲ್ಟಾ ಮಾಡ್ಕೊಳ್ಬೇಕು. ಹಸಿರಿರೋದು ಮೇಲ್ಗಡೆ ಹಸಿರು ಥರ ಇರುತ್ತಲ್ಲ, ಅದನ್ನು ಹಿಂಗೆ ನಾವು ಪ್ರೆಸ್ ಮಾಡಿ ಅದನ್ನು ತಿರುಗಿಸ್ಬೇಕು, ಉಲ್ಟಾ ಮಾಡಬೇಕು. ಆವಾಗ ನೋಡಿ ಈ ಥರ ಒಂದು ಅಂದರೆ ಬತ್ತಿನ, ತುಪ್ಪದ ಬತ್ತಿ ನಾನು ತುಪ್ಪದಲ್ಲಿ ಅದ್ದಿದ್ದೀನಿ. ದಪ್ಪ ತುಪ್ಪದ ಬತ್ತಿ ಇದ್ದರೆ, ಅದೇನು ದೀಪದ ಬತ್ತಿ ಇರುತ್ತಲ್ಲ ಅದು ಸ್ವಲ್ಪ ದಪ್ಪ ಇದ್ದರೆ ನಾವು ಒಂದು ಹಚ್ಬೋದು. ಇಲ್ಲಾಂದರೆ ಸಣ್ಣ ಸಣ್ಣ ತುಪ್ಪದ ಹೂ ಬತ್ತಿ ಇದೆ ಅಂದರೆ ಸಣ್ಣ ಹೂ ಬತ್ತಿ ಇದ್ದಾಗ 2 ಹೂ ಬತ್ತಿನ ತುಪ್ಪದಲ್ಲಿ ಅದ್ದಿ ಈ ಥರ ನಾವು ರೆಡಿ ಮಾಡಬೇಕು, ಈ ಥರ ಹಚ್ಚಬೇಕು. ಆಮೇಲೆ ನಿಂಬೆಹಣ್ಣು ಕಟ್ ಮಾಡೋದನ್ನು ನಾವು ದೇವಸ್ಥಾನದಲ್ಲಿನೇ ಕಟ್ ಮಾಡಿ ಅಲ್ಲೇ ಕೂತ್ಕೊಂಡೇ ಇದನ್ನೆಲ್ಲನೂ ನಾವು ಮನಸ್ಸಲ್ಲಿ ನಮ್ಮದು ಏನು ಒಂದು ಕೋರಿಕೆಗಳಿದೆಯೇ ಒಂದು ದೇವಿ ಸ್ತೋತ್ರ ಹೇಳ್ಕೊಂಡು ನಾವು ಹಚ್ಚೋದ್ರಿಂದ ಒಳ್ಳೆ ಒಂದು ಇದರಿಂದ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮದು ಏನೇ ಒಂದು ಸಮಸ್ಯೆಗಳಿದ್ದರೂ ಸ್ವಲ್ಪ ಪರಿಹಾರಗಳು ಆಗುತ್ತೆ ಅಂತ ಹೇಳ್ತೀನಿ. ದೇವಿ ಸ್ತೋತ್ರ ಹೇಳ್ಕೊಂಡು ಈ ದೀಪಗಳ್ನ ನಾವು ಹಚ್ಚಬೇಕು. ಯಾವುದೇ ದೀಪ ದೇವಸ್ಥಾನದಲ್ಲಿದ್ದಾಗಲೂ ನಾವು ದೇವ್ರ ಧ್ಯಾನದಲ್ಲಿರಬೇಕು, ದೇವಿ ಸ್ತೋತ್ರ ದೇವ್ರನ್ನ ನೆನೆಸ್ಕೊಳ್ತಾ ಇರಬೇಕು, ಆದಷ್ಟು ಜಾಸ್ತಿ ದೇವ್ರನ್ನ ನೆನೆಸ್ಕೊಳ್ತಾ ಇರಬೇಕು. ಆವಾಗ ಇದು ಏನಂದರೆ ರಿಸಲ್ಟು ಒಂದು ಪರಿಣಾಮ ಬೇಗ ನಮಗೆ ಫಲಿಸುತ್ತೆ, ಒಂದು ಒಳ್ಳೆ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು.
ಸೊ ನೋಡಿ, ನಾನು ಈ ಥರ ಇವಾಗ ಇದಕ್ಕೆ ಮತ್ತೆ ಇನ್ನೂ ಸ್ವಲ್ಪ ತುಪ್ಪ ಹಾಕ್ತೀನಿ. ಎಷ್ಟು ಜಾಸ್ತಿ ತುಪ್ಪದಲ್ಲಿ ನಾವು ಅದ್ದುತ್ತೀವೋ, ಎಷ್ಟು ಜಾಸ್ತಿ ತುಪ್ಪ ಹಾಕ್ತೀವೋ ಅಷ್ಟು ಚೆನ್ನಾಗಿ ಹುರಿದಷ್ಟು ಅದು ತುಂಬ ಒಳ್ಳೆಯದು. ದೇವಸ್ಥಾನದಲ್ಲಿ ಒಂದು ವಾತಾವರಣದಲ್ಲಿ ಆ ನಿಂಬೆಹಣ್ಣು ದೀಪದ ಒಂದು ಘಮ ಪರಿಮಳ ಏನು ಇಲ್ಲಿ ಸುತ್ತಲೂ ಹರಡುತ್ತಲ್ಲ, ಅದರಿಂದ ಒಂದು ದೇವ್ರಿಗೂ ಅಷ್ಟೇ, ದೇವ್ರಿಗೆ ತುಂಬ ಇಷ್ಟ, ದೇವಿಗೆ ತುಂಬ ಇಷ್ಟ. ಇದನ್ನು ಈ ನಿಂಬೆಹಣ್ಣು ದೀಪ ಮತ್ತು ಈ ಕುಂಬಳಕಾಯಿ ದೀಪ ಎಲ್ಲನೂ ಶಕ್ತಿ ದೇವಿ ಇರೋ ಕಡೆಯೇ ಹಚ್ಚೋದು. ಮತ್ತು ನಿಂಬೆಹಣ್ಣು ದೀಪನ, ನಿಂಬೆಹಣ್ಣು ಹಾರ ದುರ್ಗಾದೇವಿ, ಕಾಳಿಕಾದೇವಿ ಮತ್ತು ರೇಣುಕಾ ಯಲ್ಲಮ್ಮ ದೇವಿ, ಚೌಡೇಶ್ವರಿ, ಈ ಥರ ಶಕ್ತಿ ದೇವಿಗಳು ಸ್ಟ್ರಾಂಗ್ ಆಗಿರೋ ದೇವತೆಗಳು ಏನಿದಾರಲ್ಲ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅವ್ರಿಗೆ ಮಾತ್ರ ನಾವು ಈ ದೀಪಗಳನ್ನ ರಾಹುಕಾಲದಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ರಾಹುಕಾಲ, ಶುಕ್ರವಾರ ರಾಹುಕಾಲ, ಮಂಗಳವಾರ ರಾಹುಕಾಲ ಮತ್ತು ಅಮಾವಾಸ್ಯೆಗೆಲ್ಲನೂ ನಾವು ಈ ದೀಪನ ಹಚ್ಚಿದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ದೇವರು ನಮ್ಮ ಕೈ ಹಿಡಿದು ಕಾಪಾಡ್ತಾರೆ, ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳಿಗೆ ರಕ್ಷಣೆ ಮಾಡ್ತಾರೆ ಅಂತ ಹೇಳ್ತೀನಿ. ಮತ್ತು ಮಹಾಲಕ್ಷ್ಮಿ ಟೆಂಪಲಲ್ಲಿ, ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಯಾವತ್ತೂ ನಿಂಬೆಹಣ್ಣು ದೀಪನ ಅಪ್ಪಿತಪ್ಪಿನೂ ಹಚ್ಚಬಾರ್ದು ಅಂತ ಹೇಳ್ತೀನಿ. ಮಹಾಲಕ್ಷ್ಮಿಗೆ ಏನಿದ್ರು ಆರತಿ ಮಾಡೋದು ಮತ್ತು ತುಪ್ಪದ ಆರತಿ ಅಷ್ಟೇ, ತುಪ್ಪದ ಆರತಿ ಮಾಡ್ಬೋದು ಅಷ್ಟೇ. ಬಿಟ್ಟರೆ ಈ ನಿಂಬೆಹಣ್ಣು ದೀಪ ಎಲ್ಲ ನಾವು ಹಚ್ಚಬಾರ್ದು. ಬೆಲ್ಲದ ಆರತಿ ಕೂಡ ಮಹಾಲಕ್ಷ್ಮಿ ಅವ್ರಿಗೆ, ಅಮ್ಮನವ್ರಿಗೆ ಮಾಡ್ಬೋದು, ಅದರಲ್ಲೇನಿಲ್ಲ ಅಂತ ಹೇಳ್ತೀನಿ. ಸೊ ಇವಾಗ ಇಲ್ಲಿ ತುಂಬ ಗಾಳಿ ಬರ್ತಾಯಿದೆ. ದೇವಸ್ಥಾನ ಸುತ್ತಮುತ್ತ ಓಪನ್ ಇರುತ್ತಲ್ವ, ಫೀಲ್ಡೆಲ್ಲ ಇರುತ್ತೆ. ಸೊ ಅಲ್ಲಿ ದೇವಸ್ಥಾನದಲ್ಲಿ ನಾನು ಗರ್ಭಗುಡಿನಲ್ಲಿ ಎಲ್ಲ ದೀಪ ಎಲ್ಲ ಬೆಳಗಿಸಿದೆ. ಅರ್ಚಕರು ಗರ್ಭಗುಡಿ ಒಳಗಡೆನೇ ಹೋಗಿ ದೀಪ ಎಲ್ಲ ಬೆಳಗಿ ಅದರಲ್ಲಿ ಪ್ರಸಾದ, ಕುಂಕುಮ ಎಲ್ಲ ಇಟ್ಕೊಡ್ತಾರೆ. ತದನಂತರ ಇಲ್ಲಿ ಬೇವಿನ ಮರಕ್ಕೆ ನಾನು ಈ ಥರ ಕೆಂಪು ದಾರ ಸಿಗುತ್ತೆ ನಿಮಗೆ ಗಂದಿಗೆ ಅಂಗಡಿನಲ್ಲಿ, ಪೂಜಾ ಭಂಡಾರ ಅಂಗಡಿನಲ್ಲಿ. ಇದನ್ನು 9 ಸುತ್ತು ಇಲ್ಲ 5 ಸುತ್ತು ನಾನು ಈ ಥರ ಸುತ್ತಿ ದೇವ್ರಿಗೆ ನಾನು ಕೈ ಮುಕ್ಕೊಳ್ತೀನಿ. ನಾನು ಮಾಡೋ ಒಂದು ಯಾವ ಥರ ದೇವ್ರಿಗೆ ನಾನು ಪ್ರಾರ್ಥನೆ ಮಾಡೋದು, ಯಾವ ಥರ ದೇವಸ್ಥಾನದಲ್ಲಿ ಪೂಜೆ ಮಾಡೋದು, ಏನು ಇದು ಒಂದು ನ್ಯಾಚುರಲ್ ಆಗಿರೋದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾವುದು ಇಲ್ಲಿ ನಾನು ಆಡಂಬರ ಆಗಲಿ ಇಲ್ಲ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನೋ ಅನ್ನೋದಕ್ಕೆ ಏನೋ ಒಂದು ಸ್ಪೆಷಲಾಗಿ ನಾನೇನು ಮಾಡ್ತಾಯಿಲ್ಲ. ಸೊ ಎಲ್ಲ ಮುತ್ತೈದೆಯರು ಹೆಣ್ಮಕ್ಳು ಯಾವ ಥರ ಮಂಗಳವಾರ ಇಲ್ಲ ಶುಕ್ರವಾರ ರಾಹುಕಾಲದಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋದೆಲ್ಲ ಮಾಡ್ತಾರಲ್ವ, ಅದೇ ಥರನೇ ನಾನು ಮಾಡಿದ್ದೀನಿ. ದೀಪಗಳು ಗಾಳಿಗೆ ಹಾರಿ ಹೋಗ್ತಾಯಿತ್ತು, ಅದಕ್ಕೆ ಅದನ್ನು ನಾನು ಸ್ವಲ್ಪ ಸರಿ ಮಾಡ್ತಾಯಿದ್ದೆ. ಇದು ಏನು ತುಪ್ಪದ ಒಂದು ನಿಂಬೆಹಣ್ಣಿನ ದೀಪ ಇದೆಯಲ್ಲ, ಇದನ್ನು ಅಷ್ಟೇ ಗರ್ಭಗುಡಿನಲ್ಲಿ ಅರ್ಚಕರು ದೇವಿಗೆ ರೇಣುಕಾ ಎಲ್ಲಮ್ಮಂಗೆ ಬೆಳಗಿ ಒಂದು ಹಾಡು ಹೇಳಿ ಚೆನ್ನಾಗಿ ಸ್ತೋತ್ರ ಎಲ್ಲ ಹೇಳಿ ಕುಂಕುಮಾರ್ಚನೆ ಮಾಡಿ ಆ ತಟ್ಟೆನಲ್ಲಿ ಸ್ವಲ್ಪ ಹೂವು, ಇದರಲ್ಲಿರೋ ಹೂವನ್ನ ದೇವಿ ಪಾದದ ಹತ್ತಿರ ಇಡ್ತಾರೆ. ಮತ್ತು ಅದು ಏನು ಶ್ರೀಚಕ್ರದ ಕುಂಕುಮ ಇರುತ್ತಲ್ಲ, ಅದು ನಮಗೆ ಅರ್ಚನೆ ಮಾಡಿರೋ ಹೂವು ಕುಂಕುಮ ಪ್ರಸಾದವಾಗಿ ನಮಗೆ ಕೊಡ್ತಾರೆ, ನಮ್ಮ ಸೆರಗಿಗೆ ಬಾಗಣ ಥರ ಕೊಡ್ತಾರೆ ಅರ್ಚಕರು ಅಂತ ಹೇಳ್ಬೋದು. ಸೊ ಒಳ್ಳೆ ಸ್ಪೆಷಲ್ ಪೂಜೆಗಳು ಮಾಡಿಸಿದ್ರೆ ನಮಗೆ ಪ್ರಸಾದ, ಅರ್ಚನೆ, ಕುಂಕುಮ ಎಲ್ಲನೂ ಕೊಡ್ತಾರೆ ಅಂತಲೇ ಹೇಳ್ತೀನಿ. ನೋಡಿ, ಇಲ್ಲಿ ನಾನು ಅಲ್ಲಿ ಅಂದರೆ ದೇವಸ್ಥಾನದ ಮುಂದೆನೇ ಇಡ್ಬೋದು, ಮೆಟ್ಲು ಹತ್ತಿರ ಇಡ್ಬೋದು, ತುಂಬ ಹೆಣ್ಮಕ್ಳು ಅಲ್ಲೇ ಇಡ್ತಾರೆ. ಬಟ್ ನಾನು ಇಲ್ಲಿ ಬರ್ತೀನಲ್ವ, ಇಲ್ಲಿ ಬನ್ನಿ ಮಹಾಕಾಳಿ ಮರ ಇದೆ. ಆಮೇಲೆ ಇನ್ನೊಂದು ಇಲ್ಲಿ ಬೇವಿನ ಮರ ಇದೆ, ಅದ್ರ ಜೊತೆಗೆ ಬಿಲ್ಪತ್ರೆ ಮರ ಇದೆ, ಗಣೇಶ ನಾಗದೇವತೆಗಳು ಎಲ್ಲ ಬನ ಇದೆ ಅಲ್ವಾ. ಸೊ ದೈವ ವೃಕ್ಷಗಳು ಇರೋ ಕಡೆಯೇ ನಾನಿಲ್ಲಿ ಕೂತ್ಕೊಂಡು ಸ್ವಲ್ಪ ಪ್ರಾರ್ಥನೆ ಮಾಡಿ ಧ್ಯಾನ ಮಾಡಿ ಆ ದೀಪಗಳ್ನ, ನಿಂಬೆಹಣ್ಣು ದೀಪಗಳು ಏನಿರುತ್ತಲ್ಲ, ನಾನು ಇಲ್ಲೇ ಬೆಳಗಿ ಇಲ್ಲೇ ಈ ಮರದ ಮುಂದೆ, ಬೇವಿನ ಮರದ ಮುಂದೆ ಇಟ್ಬಿಟ್ಟು ಹೋಗ್ತೀನಿ. ಬೇವಿನ ಮರದಲ್ಲೂ ಅಷ್ಟೇ ದುರ್ಗಾದೇವಿ ಮತ್ತು ನೆಲೆಸಿರ್ತಾರಲ್ವ, ಮತ್ತು ಕರುಮಾರಿಯಮ್ಮ ನೆಲೆಸಿರ್ತಾರೆ, ಅದಕ್ಕೋಸ್ಕರನೇ ಇಲ್ಲೇ ಇಟ್ಬಿಟ್ಟು ನಾನು ಆಮೇಲೆ ಮತ್ತೆ ದೇವಸ್ಥಾನದೊಳಗೆ ಹೋಗಿ ಒಂದೆರಡು ಪ್ರದಕ್ಷಿಣೆ ಹಾಕಿ ಮತ್ತೆ ಕೂತ್ಕೊಂಡು ದೇವಿ ದರ್ಶನ ಮಾಡಿಕೊಂಡು ಆಮೇಲೆ ನಾವು ಮನೆಗೆ ಹೋಗ್ತೀವಿ. ಇನ್ನು ಒಂದು ವಾರ, ಇನ್ನು ಒಂದು ಶುಕ್ರವಾರ ಆದರೆ ಬೆಲ್ಲದ ದೀಪ ಇದೆ. ಬೆಲ್ಲದ ದೀಪದ ಒಂದು ಆರತಿ ಮಾಡಿ ನಾನು ದೇವಿಗೆ ಕೈ ಮುಕ್ಕೊಂಡು ಬಂದರೆ, ಅದಾದ ನಂತರ ಒಂದು ದಿವಸ ನಾನು ದೇವಿಗೆ ಏನಾದರೂ ಸೇವೆ ಕೊಡಬೇಕು, ನೋಡೋಣ ಏನು ಮಾಡೋದಾಗತ್ತೆ ಅಂತ ನಾನು ಇವಾಗಲೇ ಹೇಳಲ್ಲ. ಬಟ್ ಏನಾದರೂ ನಾವು ಬಾಗ್ಣನೋ ಒಂದು ಸೇವೆನೋ ಅಮ್ಮನವ್ರಿಗೆ ಕೊಡಬೇಕಾಗತ್ತೆ, ಒಳ್ಳೆಯದು ಅಂತ ಈ ಥರ. ಸೊ ಅಂದರೆ ಯಾರಾದರೂ ಏನಾದರೂ ಹರಕೆ ಇದ್ದರೆ, ಕೆಲವೊಬ್ಬರು 9 ಶುಕ್ರವಾರ ರಾಹುಕಾಲ ದೀಪ ಹಚ್ತಾರೆ, ಕೆಲವೊಬ್ಬರು 9 ಮಂಗಳವಾರ ರಾಹುಕಾಲದಲ್ಲಿ ದೀಪ ಹಚ್ತಾರೆ ದೇವಸ್ಥಾನದಲ್ಲಿ ದೇವಿಗೆ, ಕೆಲವೊಬ್ಬರು 9 ಅಮಾವಾಸ್ಯೆ ರಾಹುಕಾಲದಲ್ಲಿ ದೇವಿಗೆ ಅಮ್ಮನವ್ರಿಗೆ ದೀಪ ಹಚ್ತಾರೆ ಅಂತ ಹೇಳ್ತೀನಿ. ಸೊ ಅವ್ರ ಹರಕೆಗಳು ಯಾವ ಥರ ಇರುತ್ತೋ ಆ ಥರ ಅಂತಲೇ ಹೇಳ್ತೀನಿ. ತುಂಬ ಒಂದು ವಿಶಿಷ್ಟವಾಗಿರೋ ಒಂದು ಶಕ್ತಿಯುತವಾಗಿರೋ ಗ್ರಾಮ ದೇವಿ ಅಂತಲೇ ಹೇಳ್ಬೋದು. ಅಷ್ಟೇ ಅಟ್ರಾಕ್ಷನ್ ಇದೆ, ಅಷ್ಟೇ ಆ ಅಮ್ಮನ ಹತ್ರ ತುಂಬ ಪವರ್ ಇದೆ ಅಂತಲೇ ಹೇಳ್ಬೋದು. ನಮ್ಮ ಮನೆಗೂ ಹತ್ತಿರ ಇದೆ ಅಲ್ವಾ, ಸುಮ್ಮನೆ ಅಲ್ಲಿ ಇಲ್ಲಿ ಎಲ್ಲಿ ದೂರ ಹೋಗೋದು. ಬೆಂಗಳೂರಲ್ಲಿ ತುಂಬ ಟೆಂಪಲ್ಸ್ ಇದ್ದಾವೆ, ನಿಮಗೂ ಗೊತ್ತಿದೆ. ತುಂಬ ಸ್ವಲ್ಪ ದೂರ ದೂರ ಆಗೋದ್ರಿಂದ ಕೆಲವೊಂದು ಸಾರಿ ಹೋಗಿ ಬರ್ತೀವಿ ಯಾವಾಗಲಾದರೂ, ಒಂದು 3 ಮಂತ್ಸ್ 4 ಮಂತ್ಸಿಗೆ ಒಂದು ಸಾರಿ ದೂರ ದೂರ ಇರೋ ದೇವಸ್ಥಾನ ಕೂಡ ನಾವು ಹೋಗಿ ಬರ್ತೀವಿ. ಸೊ ನನಗೆ ಟೆಂಪಲ್ಗಳಂದರೆ ಸ್ವಲ್ಪ ಜಾಸ್ತಿ ಅಟ್ರ್ಯಾಕ್ಷನ್ನೇ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಸೊ ಅಂದರೆ ಮನೆ ದೇವ್ರನ್ನ ಮತ್ತು ಗ್ರಾಮ ದೇವಿನ ನಾವು ಯಾವತ್ತೂ ಮರಿಬಾರ್ದು. ನಮ್ಮ ಕುಲದೇವರು, ನಮ್ಮ ಇಷ್ಟ ದೇವರು, ನಮ್ಮ ಮನೆ ದೇವರು ಮತ್ತು ನಮ್ಮ ಗ್ರಾಮ ದೇವರು, ಆಯಿತಾ, ಇದನ್ನು ಮರಿಬಾರ್ದು ಯಾವತ್ತೂ. ನಾವು ವರ್ಷಕ್ಕೆ ಒಂದು 2-3 ಸಾರಿನಾದರೂ ದೇವ್ರಿಗೆ, ಇಲ್ಲ 2 ಸಾರಿನಾದರೂ ನಾವು ಗ್ರಾಮ ದೇವಿಗೆ ಪೂಜೆ, ಅರ್ಚನೆ, ಬಾಗ್ಣ ಆ ಥರದ ಸೇವೆಗಳ್ನ ಮರೀದಲ್ಲೇ ಕೊಡಬೇಕು. ಆವಾಗಲೇ ನಮಗೆ ಶ್ರೇಯಸ್ಸು, ಅಭಿವೃದ್ಧಿ ಅನ್ನೋದಾಗುತ್ತೆ. ಇವಾಗ ಇವತ್ತು ಮಂಗಳವಾರ, ಟ್ಯೂಸ್ಡೇ ವ್ಲಾಗ್ ಕೂಡ ಒಂದು ಶೂಟಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ನಾವು ಜಯನಗರ 4th block ಬಂದಿದ್ವಿ. ಬಂದಿದ್ದು ಹೇಳಬೇಕು ಅಂದರೆ ಸಾರಕ್ಕಿನಲ್ಲಿ ಒಂದು ಕೆಲಸ ಇತ್ತು, ಪರ್ಸ್ನಲ್ ಕೆಲಸ ನಂದಿತ್ತು, ಅದಕ್ಕೋಸ್ಕರ ಬಂದಿದ್ದೆ. ಸೊ ಅದಾಯಿತು, ಆಯಿತು ಕೆಲಸ ಏನೋ ಆಯಿತು ಸಾರಕ್ಕಿನಲ್ಲಿ. ತದನಂತರ ಅಂದರೆ ನಾವು ಸಾರಕ್ಕಿಗೆ ಬಂದಾಗಲೇ 12:30 ಏನೋ ಆಗಿತ್ತು ಅಂದ್ಕೊಳ್ತೀನಿ, 11:30 12 o'clock ಏನೋ ಆಗಿತ್ತು. ಅಲ್ಲಿ ಒಂದು ಆಫೀಸಲ್ಲಿ 45 ಮಿನಿಟ್ಸ್ವರೆಗೂ ನಮ್ಮದು ಕೆಲಸ ಮುಗೀತು. ಅದಾದಮೇಲೆ 1 ಓ ಕ್ಲಾಕ್ ಏನೋ ಆಗಿತ್ತು, ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆ. ಎಲ್ಲಿ ಹೋಗೋದು ನಮ್ಮ ಮನೆಯವ್ರು ಕೇಳಿದ್ರು, ಇವಾಗ ಸರಿ ಮನೆ ಕಡೆ ಹೋಗೋದಾ, ಎಲ್ಲಿ ಬೇರೆ ಕಡೆ ಹೋಗಬೇಕಾ ಏನಾದರೂ ಶಾಪಿಂಗ್ ಏನಾದರೂ ಅಂತ. ನಾನು ಹೇಳಿದೆ, ಇಲ್ಲ ಜಯನಗರ ಹೋಗೋಣ, ತುಂಬ ದಿವಸ ಆಯಿತು, ಜಯನಗರ ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಹೋಗಿ ಬರೋಣ ಅಂತ. ಸೊ ನಮ್ಮನೆ ಅಂದರೆ ನಾವಿರೋ ಲೊಕೇಶನ್ನಿಂದ ನಮಗೆ ಒಂದು 6 ಕಿಲೋಮೀಟ್ರ್ ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ಆಗುತ್ತೆ. ತುಂಬ ಹತ್ರನೇ ಇದೆ ನಮಗೆ. ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ಅಂದರೆ ತುಂಬಾ famous shopping complex, BDA shopping complex ಅಂತ ಹೇಳ್ತೀನಿ. ಇಲ್ಲಿ ಬೆಂಗಳೂರಿನ ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ಬಗ್ಗೆ ಹೇಳೋದಾದರೆ, ಬೆಂಗಳೂರು ನಗರದ ದಕ್ಷಿಣ ಭಾಗದಲ್ಲಿರುವ ಜಯನಗರ ಏಷ್ಯಾದಲ್ಲಿನೇ ಅತಿ ದೊಡ್ಡ ಬಡಾವಣೆಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಈ ಜಯನಗರವು ಬಸವನಗುಡಿ, JP ನಗರ, ಬನಶಂಕರಿ ಮತ್ತು BTM ಬಡಾವಣೆಗಳಿಂದ ಸುತ್ತುವರಿದಿದೆ. ಇದರ ಇತಿಹಾಸದ ಬಗ್ಗೆ ಹೇಳೋದಾದರೆ, ಜಯನಗರದ ಹೆಸರು ಮೈಸೂರಿನ ಮಹಾರಾಜರಾಗಿದ್ದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಹೆಸರಿನಿಂದ ಬಂದಿರುವುದಾಗಿ ಒಂದು ಜನೋಕ್ತಿ ಇದೆ. ಹಾಗೆಯೇ ಸಂಸ್ಕೃತಿ ಬಗ್ಗೆ ಹೇಳಬೇಕು ಅಂದರೆ, ಸಾಂಸ್ಕೃತಿಕವಾಗಿ ಜಯನಗರವು ಒಂದು ಪ್ರಮುಖ ಕೇಂದ್ರವಾಗಿದೆ. ಇಲ್ಲಿ ಕನ್ನಡಿಗರು ಬಹುಸಂಖ್ಯಾತರಾಗಿದ್ದಾರೆ. ಇಲ್ಲಿ ಬಹುಮಹಡಿಯ ಕಾಂಪ್ಲೆಕ್ಸ್ ಫೋರ್ತ್ ಬ್ಲಾಕ್ ಅಂದರೆ ನಾಲ್ಕನೆಯ ಬ್ಲಾಕ್ನಲ್ಲಿ ಇರುವುದರಿಂದ ಇದು ಫೋರ್ತ್ ಬ್ಲಾಕ್ ಜಯನಗರ ಕಾಂಪ್ಲೆಕ್ಸ್ ಅಂತ ಜನಪ್ರಿಯ ಸ್ಥಳವಾಗಿದೆ ಅಂತ ಕೂಡ ಹೇಳ್ಬೋದು. ಅದರ ಜೊತೆಗೆ ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸಲ್ಲಿ ಒಂದು ಜೈನ್ ಟೆಂಪಲ್, ದೊಡ್ಡದಾಗಿರೋ ತುಂಬ ಫೇಮಸ್ ಆಗಿರೋ ಜೈನ್ ಟೆಂಪಲ್ ಇದೆ. ಬರೀ ಟೆಂಪಲ್ಸ್ಗೆ ಮಾತ್ರ ಫೇಮಸ್ ಇಲ್ಲ ಇದು. ಹಾಗೆಯೇ ಇಲ್ಲಿ ಚಾಟ್ಸ್ಗಳಾಗಲಿ ಮತ್ತು ರೆಸ್ಟೋರೆಂಟ್ ಆಗಲಿ, ದರ್ಶಿನಿ ಆಗಲಿ, ಅದ್ರ ಜೊತೆಗೆ ಇಲ್ಲಿ ಕ್ಲೈಮೇಟ್ ಕೂಡ, climate south Bengaluru especially in and around Jayanagar ತುಂಬಾ ತಂಪಾಗಿರುತ್ತೆ, ತುಂಬ ಕೂಲಾಗಿರುತ್ತೆ compare to other localities in Bengaluru ಅಂತ ಕೂಡ ಹೇಳ್ಬೋದು. ಇಲ್ಲಿ ಒಂದು ತಿಂಡಿ, ಊಟ ಮತ್ತು ದೋಸೆ ಕ್ಯಾಂಪ್ಗಳು, ಹಾಗೆ ಶಾಪಿಂಗ್ ಇರ್ಬೋದು, ಬಟ್ಟೆಗಳ್ದಿರ್ಬೋದು, ಎಲ್ಲ ಪ್ರತಿಯೊಂದೂ ಜ್ಯುವೆಲ್ರಿ ಬಗ್ಗೆ ಇರ್ಬೋದು, ಈ ಶಾಪಿಂಗ್ ಕಾಂಪ್ಲೆಕ್ಸಲ್ಲಿ ಎಲ್ಲನೂ ಶಾಪ್ ಮಾಡ್ಬೋದು. ಟೆಂಪಲ್ಸ್ ಅಂತೂ ತುಂಬ ಹಳೇ ಕಾಲದಿಂದ, ಪುರಾತನ ಕಾಲದಿಂದ ತುಂಬ ಫೇಮಸ್ ಆಗಿರೋ ಟೆಂಪಲ್ಸ್ ಕೂಡ ಇಲ್ಲಿ ಪ್ರಸಿದ್ಧಿ ಪಡೆದಿದೆ ಅಂತಲೇ ಹೇಳ್ತೀನಿ. ಹಾಗೆಯೇ ಜಯನಗರ ಫೌಂಡೇಶನ್ ಆಗಿರೋದು 1948ರಲ್ಲಿ ಅಂತಲೇ ಹೇಳ್ಬೋದು. ಮತ್ತು ಜಯನಗರ ಸೌತ್ ಎಂಡ್ ಸರ್ಕಲ್ ಅಲ್ಲಿ 6 ರೋಡ್ಸು ಅಲ್ಲಿ ಸೇರುತ್ತೆ. ಆ 6 ರೋಡ್ಸ್ ಇರೋ ಕಡೆ ಆ ಸರ್ಕಲಲ್ಲಿ ಅಶೋಕ ಪಿಲ್ಲರ್, ಜಯನಗರ ಅಶೋಕ ಪಿಲ್ಲರ್ ತುಂಬಾ ಫೇಮಸ್ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ 1976ರಲ್ಲಿ ಡಿ ದೇವರಾಜ್ ಅರಸ್ ಅವರ ಕಾಲದಲ್ಲಿ ಒಂದು ಸ್ಟ್ರಕ್ಚರ್ ಆ್ಯಡ್ ಆಗುತ್ತೆ, ಅದು ಜಯನಗರಲ್ಲಿ. ಅದು ಜಯನಗರ BDA shopping complex. ಅದು ಆವತ್ತು 1976ರಲ್ಲಿ ಇಲ್ಲಿ ಆ್ಯಡ್ ಆಯಿತು ಅಂತಲೇ ಹೇಳ್ಬೋದು. ಅದರ ಜೊತೆಗೆ ತುಂಬ ಫೇಮಸ್ ಆಗಿರೋ ಆವಾಗ ಪುಟ್ಟಣ್ಣ ಕಣಗಾಲ್ ಅವರ ಥಿಯೇಟ್ರ್ ಕೂಡ ಇಲ್ಲಿ ಇತ್ತು ಅಂತ ಹೇಳ್ತೀನಿ.
ಅದ್ರ ಜೊತೆಗೆ ಇಲ್ಲಿ ಫೇಮಸ್ ಆಗಿರೋ ಕಾಲೇಜು, ಸ್ಕೂಲ್ ಅಂದರೆ ನ್ಯಾಷನಲ್ ಕಾಲೇಜ್ ಇದೆ, RV pre university college ಇದೆ, ವಿಜಯ ಕಾಲೇಜ್ ಕೂಡ ತುಂಬ ಫೇಮಸ್ ಆಗಿದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಹೆಲ್ತ್ ಕೇರ್ ಸೆಂಟರ್ಸ್ ಅಂದರೆ ಜಯನಗರ general hospital, Manipal hospital, Apollo speciality hospital, Cloud Nine hospital, Chirag hospital, Keva Ayurveda health care private limited, CB physiotherapy ಇದೆಲ್ಲನೂ ಕೂಡ ಇದೆ ಅಂತಲೇ ಹೇಳ್ಬೋದು. ಆಮೇಲೆ ತುಂಬ ನೋಟೇಬಲ್ ರೆಸಿಡೆಂಟ್ಸ್ ಕೂಡ ಇಲ್ಲಿ ರೆಸಿಡೆಂಟ್ಸ್ ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಹೀಗೆ ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್, ಬೆಂಗಳೂರು. ಇಲ್ಲಿ ಈ ಜಯನಗರ ಬಗ್ಗೆ ಹೇಳಬೇಕು ಅಂದರೆ ಅದರ ಇತಿಹಾಸ ಆಗಲಿ, ಅದು ಶುರುವಾಗಿದ್ದ ಬಗ್ಗೆ ಆಗಲಿ, ಇವಾಗಲೂ ಕೂಡ ಅದು ತನ್ನ ಸೌಂದರ್ಯನ ಕಳ್ಕೊಂಡಿಲ್ಲ ಅಂತಲೇ ಹೇಳ್ತೀನಿ. ನೋಡಿ, ಇದು ಅಷ್ಟೇ ಲಕ್ಷ್ಮಣ್ ರಾವ್ ಬುಲೇವಾರ್ಡ್ ಪಾರ್ಕ್ ಅಂತ ಇದೆ, ಜಯನಗರನಲ್ಲಿನೇ ಇರೋದು. ತುಂಬ ಅಂದರೆ ತುಂಬ ಕೂಲ್ ಇರುತ್ತೆ. ಬೇರೆ ಕಡೆ ಸ್ವಲ್ಪ ಬಿಸಿ ಇದ್ರೂ ವಾತಾವರಣ, ಈ ಪಾರ್ಕ್ ಹತ್ತಿರ ಈ ರೋಡ್ಗೆ ನಾವು ಎಂಟ್ರಿ ಆದರೆ, ಜಯನಗರ ಈ ಒಂದು ಏರಿಯಾಗೆ ಎಂಟ್ರಿ ಆದ ತಕ್ಷಣ ಕೋಲ್ಡ್ ವೇವ್ ನಮಗೆ ನಮ್ಮ ಸ್ಕಿನ್ಗೆ ಟಚ್ ಆಗುತ್ತೆ, ಇಮ್ಮಿಡಿಯೇಟ್ ಗೊತ್ತಾಗುತ್ತೆ. ಮುನ್ನಾರ್ ಥರ ಇರುತ್ತೆ ಇಲ್ಲಿ ಮಾತ್ರ ವೆದರು. ಇಲ್ಲಿರೋರಿಗೆಲ್ಲನೂ ಅಷ್ಟೇ ಸಿಕ್ಕಾಪಟ್ಟೆ ಪಾಶ್ ಏರಿಯಾ ಇದು. ಸಿಕ್ಕಾಪಟ್ಟೆ ಎಲ್ಲ ದೊಡ್ಡ ದೊಡ್ಡ ಬಿಲ್ಡರ್ಸು ಆ ಥರ ಎಲ್ಲನೂ ಇಲ್ಲಿ ಇರೋ ಒಂದು ಮನೆಗಳು ಅಂತಲೇ ಹೇಳ್ತೀನಿ. ಆ್ಯಕ್ಟ್ರಸ್ಸು, ಫೇಮಸ್ ಆ್ಯಕ್ಟ್ರಸ್ಸು ಮತ್ತು ಮಿನಿಸ್ಟರ್ಸು, ಆಮೇಲೆ ಬಿಲ್ಡರ್ಸು ಇವರು ಇರೋ ಏರಿಯಾ ಇದು. ನೋಡಿ, ಲಕ್ಷ್ಮಣ್ ರಾವ್ ಬುಲೇವಾರ್ಡ್ ಪಾರ್ಕ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಏರಿಯಾನ ಅಷ್ಟೇ ಸಿಕ್ಕಾಪಟ್ಟೆ ಕೂಲಾಗಂದರೆ ಕೂಲ್, ಮುನ್ನಾರು ಊಟಿ ಥರ ಇರುತ್ತೆ. ಜಯನಗರ ಹೇಳಬೇಕು ಅಂದರೆ ತುಂಬ ತಂಪಾಗಿರೋ ಒಂದು ಅದು ವಾತಾವರಣ ಇರೋದು ಒಂದು ಏರಿಯಾ ಅಂತಲೇ ಹೇಳ್ಬೋದು. ಅಲ್ಲಿ ಹಬ್ಬಗಳಲ್ಲಿ ಶಾಪಿಂಗ್ ಮಾಡೋದಕ್ಕೆ ಹೋಗೋದಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತು ಅಲ್ಲಿರೋ ಮೊದಲಿನ ತುಂಬ ಹಳೆಯ ಕಾಲದ ಜನಗಳು ಮತ್ತು ಇವಾಗ ರಿಟೈರ್ಡ್ ಆಗಿರೋರು, ಅಲ್ಲೆಲ್ಲನೂ ಅವರು ಅಲ್ಲಿ ಹುಟ್ಟಿ ಬೆಳೆದಿರೋರು, ಜಯನಗರ ಸುತ್ತಮುತ್ತ ಹುಟ್ಟಿ ಬೆಳೆದಿರೋರು ಈ ಪ್ಲೇಸ್ನ ಬಿಟ್ಟು ಹೋಗೋಕ್ಕೆ ಯಾರೂ ಇಷ್ಟಪಡಲ್ಲ. ಎಸ್ಪೆಷಲಿ ಇಲ್ಲಿ ಜಯನಗರ ಮತ್ತು JP ನಗರಲ್ಲಿ ತುಂಬ ವರ್ಷದಿಂದ ಇರೋರು ಈ ಏರಿಯಾನ ಬಿಟ್ಟು ಹೋಗೋದಕ್ಕೆ ಅವ್ರು ಯಾವತ್ತೂ ಇಷ್ಟಪಡಲ್ಲ. ಯಾಕೆ ಅಂದರೆ ಇಲ್ಲಿ ವಾತಾವರಣ ಹಾಗಿದೆ. ಅದರ ಜೊತೆಗೆ ಇಲ್ಲಿ ಅವರು ಒಂದು ಜೀವನನ ಕಟ್ಕೊಂಡಿರ್ತಾರೆ, ತುಂಬ ವರ್ಷದಿಂದ ಇಲ್ಲಿಯೇ ಇರ್ತಾರೆ, ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗಿರ್ತಾರೆ, ಅದಕ್ಕೋಸ್ಕರನೇ ಅಂತ ಹೇಳ್ತೀನಿ. ಮತ್ತು ಇಲ್ಲಿ ಎಜುಕೇಷನ್ ಆಯಿತು, ಒಂದು ಹಾಸ್ಪಿಟಲ್ಸ್ ಆಯಿತು, ಪ್ರತಿಯೊಂದೂ ತುಂಬ ಹೈಫೈ ಕೂಡ ಇದೆ ಅಂತಲೇ ಹೇಳ್ತೀನಿ. ಜಯನಗರ ಶಾಪಿಂಗ್ ಕಾಂಪ್ಲೆಕ್ಸಲ್ಲಿ ಮಿಡ್ಲ್ ಕ್ಲಾಸಿಂದ ಹಿಡಿದು ಹೈಫೈನಲ್ಲಿರೋರು ಕಾಸ್ಟ್ಲಿ ಕಾಸ್ಟ್ಲಿ ಶಾಪಿಂಗ್ ಕೂಡ ಮಾಡೋದಕ್ಕೆ ತುಂಬಾ ಮಾಲ್ಸ್ ಆಯಿತು, ಮತ್ತು ರೋಡ್ ಸೈಡ್ ಒಂದು ಸ್ಟ್ರೀಟ್ ಸೈಡ್ ಶಾಪಿಂಗಿಗಾಯಿತು, ತುಂಬ ಅವಕಾಶ ಇದೆ ಅಂತಲೇ ಹೇಳ್ತೀನಿ. ನಾವು ಇದಕ್ಕೆ ಇವತ್ತು ಹೋಗಿದ್ದು ಸುಮ್ಮನೆ ಹಾಗೆ ಸುತ್ತಾಡ್ಕೊಂಬರೋದಕ್ಕೆ ಅಂತ. ಅದು ಲೇಡೀಸ್ ಈ ಥರ ಹೋದ್ಮೇಲೆ ಸುಮ್ಮನೆ ಅಂತೂ ನಾನು ಬರಲಿಲ್ಲ. ನಮ್ಮನೆಯವ್ರು ಏನಾದರೂ ತೊಗೊಳ್ತೀಯಾ ಅಂತ ಕೇಳಿದ್ರು. ಹಾಗೆಯೇ ಒಂದೆರಡು ನೈಟ್ ಡ್ರೆಸ್ನ ತೊಗೊಂಡ್ಬಿಟ್ಟು ಅದ್ರ ಜೊತೆಗೆ ಮತ್ತು ಇನ್ನೇನು ಮನೆಗೆ ಬೇಕಾಗಿರೋ ಸ್ವಲ್ಪ ಐಟಮು, ಫ್ರೂಟ್ಸು ಅದೆಲ್ಲ ತಗೊಂಡು ಆಮೇಲೆ ಹೋಟ್ಲಲ್ಲಿ ಊಟ ಮಾಡಿದ್ವಿ.
ಊಟ ಅಲ್ಲೇ ಮಾಡಿದ್ವಿ. ಮಾಡಿಕೊಂಡು ಇವಾಗ ಮನೆ ಹತ್ತಿರ ಬರ್ತಾಯಿದ್ವಿ. ಇವತ್ತು ನಾವು ಬಂದಿರೋ ಟೈಮು ಗಳಿಗೆ ಅಂತೂ ತುಂಬ ಚೆನ್ನಾಗಿತ್ತು, ಹೇಳಿ ಮಾಡಿಸ್ದಾಗಿತ್ತು. ನಿನ್ನೆ ಮಳೆಯಾಗಿದೆ, ಬೆಳಗ್ಗೆ ವಾತಾವರಣ ತಂಪಾಗಿ ಕೂಲ್ ಕೂಲಾಗಿದೆ. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಪರ್ಸ್ನಲ್ ಕೆಲಸ, ಅದ್ರ ಜೊತೆಗೆ ಹೀಗೆ ಸುತ್ತಾಡಿದ್ದು, ಹೋಟ್ಲಲ್ಲಿ ಊಟ ಮಾಡಿದ್ದು ತುಂಬ ಖುಷಿಯಾಯಿತು. ನಾನು ಜಾಸ್ತಿ ಅಷ್ಟೊಂದು ಹೋಟ್ಲಲ್ಲಿ ಊಟ ಮಾಡೋಕ್ಕೆ ಇಷ್ಟಪಡಲ್ಲ. ಇವತ್ತು ಬಂದಿದ್ವಲ್ಲ, ಸರಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಇಲ್ಲಿ ಕೂತಿದ್ದೀನಿ. ಸೊ ಸೌತ್ ಇಂಡಿಯನ್ ಮೀಲ್ಸ್ನ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. ಇದು ಪಾಕಶಾಲೆ ಅಂತ. ಸೊ ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಏನು ದಲಿಯಾ ಪಾಯಸ ಖೀರ್ ಮಾಡಿದರು. ದಲಿಯಾ ಖೀರ್ ನನಗೆ ಯಾವಾಗಲೂ ಸಿಗ್ತಾನೆ ಇರುತ್ತೆ, ಹೋಟ್ಲಿಗೆ ಹೋಗಲಿ ದೇವಸ್ಥಾನಕ್ಕೆ ಹೋಗಲಿ ಅದೇನೋ ಗೊತ್ತಿಲ್ಲ. ದಲಿಯಾ ಖೀರ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ಸ್ವಾದಿಷ್ಟವಾಗಿತ್ತು. ನುಗ್ಗೆಕಾಯಿ ಸಾಂಬಾರು ಅದು ನನ್ನ ಫೇವ್ರೆಟ್ಟು. ಆಮೇಲೆ ಹುರುಳಿಕಾಳು ಪಲ್ಯ, ಇವತ್ತೆಲ್ಲ ಇಷ್ಟಪಟ್ಟಿರೋದು ನನಗೆ ಸಿಗ್ತಾಯಿತ್ತು. ಒಂದು ದಿನ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಅದಕ್ಕೆ ದೇವ್ರಿಗೆ ನಾವು ತುಂಬ thanks ಹೇಳಬೇಕು. ದೇವ್ರಿಗೆ ಯಾವಾಗಲೂ ನಾವು ಅದಕ್ಕೇ ನಾವು ಪ್ರಾರ್ಥನೆ ಮಾಡಬೇಕು, ಕೇಳಬೇಕು. ದಾನೆ ದಾನೆ ಪೆ ಲಿಖಾ ಹೇ ಖಾನೆ ವಾಲೆ ಕಾ ನಾಮ ಅಂತ ಹೇಳ್ತಾರಲ್ವ. ಎಷ್ಟೋ ಜನರಿಗೆ ಒಂದು ಹೊತ್ತು ಊಟದ ಕೂಡ ಅವ್ರಿಗೆ ತುಂಬ ಕಷ್ಟ ಇರುತ್ತೆ. ಎಷ್ಟೋ ಜನರಿಗೆ ಅವ್ರ ಮನೆಯಲ್ಲಿ ಬೇಕಾದಷ್ಟು ಎಲ್ಲ ಸಿರಿ ಸಂಪತ್ತು ವೈಭೋಗ ಇದ್ರೂ ಅವ್ರಿಗೆ ನೆಮ್ಮದಿ ಇರಲ್ಲ, ತಿನ್ನೋದಕ್ಕೆ ಅವ್ರಿಗೆ ಮನಸ್ಸಿರಲ್ಲ. ಸೊ ಸುಖ ಶಾಂತಿ ನೆಮ್ಮದಿ ಇರಲ್ಲ. ಸೊ ನಮಗೆಲ್ಲ ಭಗವಂತ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ತಟ್ಟೆಯಲ್ಲಿ ಇಷ್ಟೊಂದೆಲ್ಲ ಊಟ ಇಟ್ಕೊಂಡು ಖುಷಿ ಪಡಬೇಕಾಗಿರೋ ಒಂದು ಸಮಯ, ಒಂದು ವಿಷಯ ಅಂತಲೇ ಹೇಳ್ಬೋದು. ಸೊ ಅನ್ನಕ್ಕೆ ಕೈ ಮುಗಿದ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿ ಖುಷಿಯಾಗಿ ನಾನಂತೂ ಮನೆಗೆ ಹೋದೆ ಇವತ್ತು ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಮ ಮಕ್ಳಿಗೂ ಇದನ್ನೇ ಹೇಳ್ಕೊಡಿ. ಏನಂದರೆ ಹೋಟ್ಲಲ್ಲಾಗಲಿ, ಯಾರ್ದಾದ್ರೂ ಮನೆಗೆ ಹೋದಾಗ ಆಗಲಿ, ಇಲ್ಲ ನಿಮ್ಮ ಮನೆಯಲ್ಲೇ ಆಗಲಿ, ಊಟ ವೇಸ್ಟ್ ಮಾಡಬಾರ್ದು. ತಟ್ಟೆನಲ್ಲಿ ಒಂದು ತುತ್ತು ಅನ್ನನೂ ಬಿಡಬಾರ್ದು, ಒಂದು ಪಲ್ಯ ಸಾರೂ ಬಿಡಬಾರ್ದು, ಮೆಣಸಿನ್ಕಾಯಿ ಏನೋ ಒಂದು ಕರಿಬೇವು ಸೊಪ್ಪು ಕೆಲವೊಬ್ರು ಇಷ್ಟಪಡಲ್ಲ, ಬಿಟ್ಟರೆ ಎಲ್ಲ ತಟ್ಟೆನಲ್ಲಿರೋದು ಫುಲ್ ಖಾಲಿ ಮಾಡಬೇಕು. ಮಕ್ಕಳಿಗೆ ಅನ್ನದ ಬಗ್ಗೆ, ಅನ್ನದ ವ್ಯಾಲ್ಯೂ ಬಗ್ಗೆ, ಆಮೇಲೆ ದೇವ್ರ ಭಯ ಭಕ್ತಿನ ಇವಾಗಿಂದ ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ಹೇಳ್ಕೊಡ್ಬೇಕು. ಅನ್ನ ವೇಸ್ಟ್ ಮಾಡಬಾರ್ದು, ದೇವ್ರ ಕೋಪ ಮಾಡ್ಕೊಳ್ತಾರೆ ಅಂತ ಅವ್ರಿಗೆ ನಾವು ಮಕ್ಕಳಿಗೆ ತಿಳಿಸಿ ಹೇಳಬೇಕು.